ಸೊ ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ತೋರಿಸ್ಕೊಂಡವಳ. ಹೊಸ ಪೌಚ್ ತಗೊಂಡಿದ್ದು ತೋರಿಸ್ತಾ?
Mic ತಂದ
ನನಗೆ ವ್ಲಾಗ್ ಮಾಡೋದು ಹೇಳಿದ್ದ.
ಏನು ಗೊತ್ತಾ, ಮೈಕ್ ತಗೊಂಡವಳ. ಎಷ್ಟು ಕೊಟ್ಟೆ ಮೈಕಿಗೆ?
ಮೂರು ಸಾವಿರ, ಆಲ್ಮೋಸ್ಟ್ ಮೂರು ಸಾವಿರ.
ಒಂದು ಸಾವಿರ ಗಾಡಿ ಸೌಂಡು. ಮೂರು ಸಾವಿರ ಕೊಟ್ಟು ಮೈಕ್ ತಗೊಂಡವಳೆ. ಸುಮ್ಮನೆ ಮನೇಲಿಟ್ಟು ಪೂಜೆ ಮಾಡ್ತಾಳೆ. ತರಬೇಕು ಆಚೆ ಹೋದಾಗ ಅನ್ನೋದು ಏನಿಲ್ಲ ಇವಳು ಅಮ್ಮಂಗೆ.
ನಂಗೇನು ಇಲ್ಲ.
ಸೊ ಹೊಸ ಹೊಸ ಅಂತ ಹೊಸ ಹೊಸ ಫೋನ್ ತಗೊ ಹೊಸ ಹೊಸ ಫೋನ್ ತಗೊಂಡಿದ್ದೀನಿ. ಸೊ ಈ ಜನ ಇದ್ದಾರೆ, ಮುಂದೆ ಹೋಗಿ ಸ್ಟಾರ್ಟ್ ಮಾಡೋಣ.
ಹೊಸ ಫೋನ್ ತಗೊಂಡಿಲ್ಲ, ಹೊಸ ಫೋನ್ ಹೊಸದು ಹೊಸ ಹೊಸದು ಫೋನ್ ತಗೊಂಡವಳು ಹೊಸದು.
ಹೊಸ ಅಲ್ಲ, ಹೊಸ ಪೌಚ್ ತಗೊಂಡಿದ್ದೀನಿ.
ನೀವು ಇದರಿಂದ ಏನು ಮಾತಾಡೋಳ ಕೇಳಿಸ್ಕೊಳ್ಳಿ. ಹೊಸ ಹೊಸ ಅಂದವಳು.
ಅವಾಗವಾಗ ಹಂಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗುತ್ತೆ ನೋಡಿ, ಹಂಗೆ ಮೆಂಟ್ಲು ಥರ ಆಡೋದು. ತೋರಿಸ್ತೀನಿ ರೀ, ಈ ವಿಡಿಯೋದಲ್ಲಿ ತೋರಿಸ್ತೀನಿ ನನ್ನ ಪೌಚ್ ಯಾವ ಥರ ಇದೆ ಅಂತ.
ನಾನು ಆರ್ಡರ್ ಮಾಡಿರೋದು. ಅವಳು ಮುಂದೆ ತೋರಿಸ್ದೆ, ಮಾತಾಡೋದು ಹಿಂಗೆ ತೋರಿಸು, ಇಲ್ಲಿ ರೋಡ್ ತೋರ್ಸು.
ಹಾಂ ಓಕೆ. ಅಂದರೆ ಸೌಂಡ್ ಕೇಳಿಸಲ್ಲ, ಮೈಕ್ ಬೇರೆ ತಂದಿಲ್ಲ ನೀನು, ಜೋರಾಗಿ ಮಾತಾಡ್ಬೇಕು.
ನೀನ್ ತರ್ಬೇಕು ನಿನ್ ವ್ಲಾಗಿಗೆ, ನೀನ್ ಯಾಕೆ ಇಟ್ಟಿದ್ಯಾ?
ಅಂದರೆ ನೀನು ತಗೊಂಡಿದ್ದಲ್ವ, ನೋಡ್ಬೇಕು ಫಸ್ಟು, ಟೆಸ್ಟ್ ನೋಡ್ಬೇಕು, ಆಮೇಲೆ ಹೋಗ್ಲಿ ಬಿಡಿ ಗೈಸ್, ಸಿಗ್ತೀನಿ ರೀ ನಿಮಗೆ.
ನಂದದು ನಂದದು
ನಾನು ಏನು ವಿಷಯ ಏನು ವಿಷಯ ಅಂತಲೇ ಹೇಳಿಲ್ಲ ಕಣೆ, ಸುಮ್ಮನೆ ಟೈಮ್ ಪಾಸ್ ಮಾಡ್ತಾಯಿದ್ದೀನಿ.
ಇರು, ಅಲ್ಲಿ ಹೋದ್ಮೇಲೆ ತೋರ್ಸು, ಅಲ್ಲಿಗಂತ ನೋಡ್ಲಿ ಜನಗಳು.
ಓಕೆ, ಏನು ವಿಷಯ ಅಂತ ಮುಂದೆ ಹೋಯ್ತಾ ಗೊತ್ತಾಗುತ್ತೆ, ಬನ್ನಿ. ಎಲ್ಲ ಜನ ಇವಾಗ ನಾವು ಬಸ್ಸಲ್ಲಿ ಹೊರಡ್ತಾ ಇದ್ದೀವಿ. ಇವಾಗ ಒಂದು ಸೆಲ್ಫಿ ತಗೊತಾ ಇದ್ದಾಳೆ. ವಿಡಿಯೋನ ಸೆಲ್ಫಿನಾ
ಎರಡು I waiting for the kantaramovie.
Reveal ಮಾಡ್ಲಾ?
ಏನು
ನೋಡಿ, ನಾವು ಇವಾಗ ನವರಂಗ ಥಿಯೇಟ್ರಿಗೆ ಬಂದಿದ್ದೀವಿ. ಸೊ ಯಾಕೆ ಅಂದರೆ ಕಾಂತಾರ ಟು ಮೂವಿ ನೋಡೋದಕ್ಕೆ.
ಮೂವಿಗಳಲ್ಲೆಲ್ಲ ಎಂಟ್ನೂರು ರೂಪಾಯಿ.
ಮೂವಿಗಳಲ್ಲ, ಮಾಲ್ಗಳಲ್ಲಿ. ಮತ್ತು ಮೂವಿ ಅಂತಿದ್ಯಾ? ಸೊ ಮಾಲ್ಗಳೆಲ್ಲ ಕೇಳೋದಕ್ಕೆ ಎಂಟುನೂರು ರೂಪಾಯಿ ಅಂತು. ಅದಕ್ಕೆ ನಾವು ಹಾಂ
ಗೇಟ್ ಓಪನ್ ಆಗಿಲ್ವಲ್ಲ? ಗೇಟ್
ಗೇಟ್ ಓಪನ್ ಇಲ್ಲ ಕೇಳೋ ಒಂದಂಗೆ.
ಯಾವಾಗ ಓಪನ್ ಅಂತ?
ಅಲ್ಲ, ಅಟ್ಲೀಸ್ಟ್ ಬುಕ್ಕಾರ ಮಾಡ್ಕೋಬೇಕಿತ್ತು ನಾವು, ಅದಕ್ಕೆ ಕ್ಲೋಸ್ ಆಗಿಬಿಟ್ಟಿದೆ. ಸೊ ನೋಡಿ, ಕ್ಲೋಸ್ ಆಗಿಬಿಟ್ಟೈತೆ, ಎಂತ ಮಾಡೋದು?
ನಾಲ್ಕು ಗಂಟೆಗೆ ಬಿಡ್ತಾರಂತೆ.
ಅವಾಗ ಓಪನ್ ಇರಬೇಕಲ್ಲ, ಎಲ್ಲ ಬಂದು ಬುಕ್ ಮಾಡ್ಕೊಂಡ್ಬಿಡ್ತಾರೆ.
ಇದು ತೋರ್ಸು.
ನೋಡಿ, kantaramovie ಹಾಕಿದ್ದಾರೆ. ನೋ ಬುಕ್ ಮಾಡೋಣ
ಈಗ ಆಲ್ರೆಡಿ ನಡೀತಾ ಇದೆ, ನೆಕ್ಸ್ಟ್ ನಾಲ್ಕು ಗಂಟೆ ಶೋ.
ಗೊತ್ತಾಯ್ತು, ಬಟ್ ನಾವೊಂದು ಟೈಮ್ ಎರಡೂವರೆ ನಾಲ್ಕು ಗಂಟೆ ಶೋ ಇರೋದು. ನಾವು ಮುಂಚೆನೇ ಬುಕ್ ಮಾಡ್ಕೊಳ್ಳೋಣ ಅಂತ ಬಂದ್ವಿ, ಬಟ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಎಂತ ಮಾಡೋದು ಇವಾಗ?
ಏನು ಮಾಡೋದೀಗ? ಆನ್ಲೈನೆಲ್ಲ ಬುಕ್ ಮಾಡೋಣ ಅಂತೀಯಾ?
ಬೇಡ, ನೂರು ರೂಪಾಯಿ ಜಾಸ್ತಿ ಕಣೆ. ಒಂದು ಅರ್ಧ ಗಂಟೆ ಮುಂಚೆ ಬಂದ್ರೆ ಆಗುತ್ತೆ.
ಅದು ನಡಿ ಹೋಗೋಣ. ಸೊ ಇಲ್ಲೇ ನಮ್ಮ ಅತ್ತಿಗೆ ಮನೆ ಇದೆ, ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ, ಆಮೇಲೆ ಬಂದು ಬುಕ್ ಮಾಡ್ತೀವಿ.
ಹಾಲೈತೆ ಅಂತ ಕೇಳು.
ಹಾಂ,
ಅತ್ತಿಗೆ ಮನೇಲಿ ಹಾಲೈತೆ.
ಇಲ್ಲ ಅತ್ತೆ ಅತ್ತಿಗೆ ಅಲ್ಲ, ಅತ್ತೆ ಅತ್ತಿಗೆ ಮನೆಗೆ ಬಂದಿದ್ದೀವಿ.
ಅತ್ತೆ ಅತ್ತಿಗೆ ಮನೆಗೆ ಬಂದಿದ್ದೀವಿ. ಅತ್ತಿಗೆ ಮನೆಗೆ ಬಂದಿದ್ದೀವಿ. ಈಗ ನಾವು ಒನ್ ಅವರ್ ಏನೋ ಟೈಮ್ ಇದೆ.
ಏನಕ್ಕೆ ಅಂದರೆ ಮೂವಿ ಮೂವಿ ಬಂದ್ಬಿಟ್ಟು ನಾಲ್ಕು ಗಂಟೆಗೆ, ಅವಾಗೇ ಬನ್ನಿ ಅಂತ ಹೇಳಿದ್ರು, ಹಾಗಾಗಿ ಹೋಗ್ತಾ ಇದ್ದೀವಿ.
ಮೂವಿ ಟಿಕೆಟ್ ಇನ್ನ ಹತ್ತು ಹದಿನೈದು ಇಪ್ಪತ್ತು ನಿಮಿಷ ಐತೆ ನಂಗೆ ಹೋಗ್ಬೋದು.
ಸೊ ನಾವು ಇದರಲ್ಲೇ ಬುಕ್ ಮಾಡ್ತಿದ್ವಿ, ಬಟ್
ನೂರು ರೂಪಾಯಿ ಎಕ್ಸ್ಟ್ರಾ ಕೊಡಬೇಕು.
ಆಗ ಹ್ಞೂ
ನೂರ ನೂರ ಇಪ್ಪತ್ತು ರೂಪಾಯಿ. ಈಗ ಟಿಕೆಟ್ ಇನ್ನೂರು ರೂಪಾಯಿ ಆದರೆ ಮೂವರಿಗೆ ಎಷ್ಟು? ಆರುನೂರಾ? ಬಟ್ ಅಲ್ಲಿ ಏಳ್ನೂರ ಇಪ್ಪತ್ತು ಕೇಳುತ್ತೆ.
ಹ್ಞೂ ಅದೇ ಇಲ್ಲೆಲ್ಲ ಹೋಗ್ತಿದ್ದೀವಿ, ಇಲ್ಲಿರೋದು
ಅದಕ್ಕೆ ಹಳೆ ಮನೆ ಅದಲ್ವಾ, ಅಲ್ಲಿ ಹೋಗ್ತಾ ಇದ್ದೀನಿ.
ನೋಡಿ. ಮನುಷ್ಯರು ಫೋನಲ್ಲಿ ಮುಳುಗ್ಬಿಟ್ರೆ ಹಾಂ ನನ್ನಂತರ ನಿನ್ನಂತರ ಇಬ್ಬರು ಸೇರಿಸಿ.
ನೀನಂತವ್ರು ನಾನು ವ್ಲಾಗ್ ಮಾಡಲ್ವಲ್ಲ ನಿನ್ನಂಗೆ.
ಬನ್ನಿ, ಹೊಲ್ದಾನೆ ಯಾರೋ ಇದ್ದಾರೆ, ಬಂದಿದ್ದೀವಿ. ಗೊತ್ತಾಯ್ತು ಅತ್ತಿಗೆಗೆ. ನೋಡಿ ನಾವು ವೀಡಿಯೋ ಮಾಡತ್ತೀವಿ, ಯಾರ್ಯಾರು ಏನೇನು ಮಾಡಾಕತ್ತಾರಂತ
ಹ್ಮ್
ನೋಡಿ. ಇವಾಗ ಅಮ್ಮನೂ ಇಲ್ಲೇ ಇದ್ದರು, ಅಮ್ಮನ್ನು ಕರ್ಕೊಂಡು ಅವ್ರದ್ದು ರಿಯಾಕ್ಷನ್ ನೋಡಬೇಕು ನಮ್ಮ ಅಮ್ಮಂದು.
ಪ್ರೀ ಪ್ಲಾನ್ ಆದ್ರೆ ಏನೋ ಕೊಡುತ್ತೆ ಅನ್ನೋ ಥರ.
ಅಲ್ಲ ಸೊ ಮಮ್ಮಿದು ರಿಯಾಕ್ಷನ್ ನೋಡಬೇಕು ಮೂವಿ ನೋಡಿದ್ಮೇಲೆ ಹೆಂಗಿರುತ್ತೆ ಅಂತ ನಮ್ಮ ಅಮ್ಮಂದು ರಿಯಾಕ್ಷನ್.
ಹಾ ಹ್ಮ್ ಮೊನ್ನೆ ಆಮೇಲೆ ಯಾವಾಗ ಮೈ ಮೇಲೆ ಬಂದ್ಬಿಟ್ಟು
ಏನಿಲ್ಲ,
ಎಷ್ಟು ಚೆನ್ನಾಗಿ ಮಾಡಿದಾರಲ್ಲವ, ಅದೊಂದು ಭಯ.
ಡಿಪ್ ಅದು ಫುಲ್ಲು ಮುಳುಗೋಗ್ಬಿಟ್ಟಿದ್ದೀರ ಪಿಕ್ಚರಲ್ಲಿ, ಹೆಂಗೆ ಮಾಡ್ತಾರೆ.
ಅದು ನಿಜಾನ ಸುಳ್ಳು ಯಾರಿಗೂ
ಹಾಂ, ಸೊ ಬನ್ನಿ.
ಭಾಗ್ಯ ತಾನೇ ಅದು, ಭಾಗ್ಯ
ಹಾಂ, ಯಾರೇ?
ಭಾಗ್ಯ ತಾನೇ ಅದು ದುಡ್ಡು
ಏ ಅಲ್ಲ, ಹಾಂ ಅವ್ರು ಯಾರೋ ಕೆಲಸದವ್ರು.
ಹಂಗೆ ಇಲ್ಲ. ಕೆಲ್ಸದವ್ರೆಲ್ಲ ಕಣೆ, ಹೆಂಗೆ ಯಾರು ನಾನು ಅವಳೇ ಅನ್ಕೊಂಡೆ.
ಹ್ಞೂ, ಯಾರಿಗೆ ಅವಳು?
ಯಾರು ಯಾರಿಗೆ ಬರುತ್ತಂತಂದು
ಸೊ ಬನ್ನಿ ಇವಾಗ ಹೊರಡೋಣ, ಅಲ್ಲೇ ಸಿಗ್ತೀನಿ. ನೋಡಿ kantaramovie ನೋಡೋಕ್ಕೆ ಎಷ್ಟು ಜನ ಬಂದವ್ರೆ ಅಂತ. ಅವಳೆಲ್ಲ ಹೋದ್ಲು? ಹ್ಞೂ, ಟಿಕೆಟ್ ತೊಗೊಳಕ್ಕೆ ನಿಲ್ಸಿದ್ದೀನಿ. ಸೊ ಫೈನಲಿ ಓಪನ್ ಮಾಡಿದ್ದಾರೆ, ಹಂಗಾಗಿ ಟಿಕೆಟ್ಗೆ ಆಗಲೇ ಕ್ಯೂ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಸೊ ಇವರೆಲ್ಲ ಆಗಲೇ ಬುಕ್ ಮಾಡಿದ್ದಾರೆ ಅನ್ಸುತ್ತೆ. ಮಮ್ಮಿ ಹೆಂಗೆ ಹೆಂಗೆ ಅನಿಸ್ತೈತೆ? ಏ ಬಿಸಿಲಲ್ಲಿ ಎಷ್ಟು ಕರ್ರ ಕಾಣ್ತಾ ಇದೆಯಾ ಗೊತ್ತಾ? ರಿಯಲ್ ಆಗಿ ವೈಟಿಗಿದ್ಯಾ, ಬಿಸಿಲಲ್ಲಿ ಕರ್ರ ಕಾಣ್ತಿರೋದು.
ಅದೇ ಇಲ್ಲ, ಕರಗಾಗಿ ನಮಗೆ ಎಲ್ಲ ಕರಗಾಗಿ ಅಂತ ಹೇಳ್ಯಾರ
ಇಲ್ಲ ಇಲ್ಲ, ಹೌದಾ
ಅವರು. ನಮ್ಮ ಸರ್ಗ ಅಂದರು, ಯಾಕಪ್ಪ ಇಷ್ಟು ವೇಟ್ ಆಗಿಬಿಟ್ಟು ಕರ್ಗಾಗ್ಬಿಟ್ಟಿದೆ ಅಂತ.
ಹೌದಾ?
ಬಿಸಿಲು ಸರ್ ತಾನೆ, ಬಿಸಿಲು ಜಾಸ್ತಿ ಬರುತ್ತೆ.
ಹ್ಞೂ
ಈಗ ತಿರುಗಾಡ್ತೀನಲ್ಲ ಬಿಸಿಲಾಗ, ಅಲ್ಲಿ
ಸೊ ಬನ್ನಿ, ಟಿಕೆಟ್ ತಗೊಂಡ್ಮೇಲೆ ಸಿಗ್ತೀನಿ. ಅವಳು ಹೆಂಗ್ ನೋಡ್ತಾಳೆ ನೋಡು, ಕಳ್ಳಿ ಅದ್ರಲ್ಲಿ ಕಾಣ್ತದ ಹೆಂಗ್ ನೋಡ್ತಾಳೆ ನೋಡು. ಸೊ ಬನ್ನಿ ಹೋಗುವ.
ಇದು.
ಪೌಚ್ ಇದೇ ಪೌಚ್ ತಗೊಂಡಿರೋದು ನಾನು ಹೊಸದು. ಪಾ ಏನು ಜನ ಅಂತೀರ. ಬಾ ಮಮ್ಮಿ. ಓ, ಎಷ್ಟು ಜನ ಅವ್ರೆ ನೋಡು. ಸೊ ಅವಾಗಲೇ ಬಂದಾಗ ಯಾರು ಇರಲಿಲ್ಲ ಕಣೆ. ನಾವು ಆನ್ಲೈನಲ್ಲೇ ಬುಕ್ ಮಾಡಿಬಿಟ್ವಿ. ಬುಕ್ ಮಾಡ್ದಾ?
ಹ್ಮ್ ಮೂರ್ ಟಿಕೆಟು
ಎಲ್ಲಿ? ಹ್ಞೂ, ಮೂರು ಟಿಕೆಟ್ ಬುಕ್ ಮಾಡಿದ್ದೀವಿ.
ಮೇಲೆ balcony A six A seven eight
ನೋಡಿ ಜನ ನೋಡಿ ಎಷ್ಟು ಜನ ಅವ್ರೆ.
video ಮಾಡ.
ಯಪ್ಪ, kantaramovie ನೋಡೋಕ್ಕೆ ಎಷ್ಟು ಜನ ಬಂದಿದ್ದಾರೆ. ಸೊ ನಾನು ವಾಟರ್ ಬಾಟಲ್ ತಗೊಂಡೋಗೋಣ ಅಂತ ಬಂದೆ. ಯಪ್ಪ, ಸಿಕ್ಕಾಪಟ್ಟೆ ಜನ ಗುರು. ನೋಡಿ, ಫೈನಲಿ ವಾಟರ್ ಬಾಟಲ್ ತಗೊಂಡೆ ಓಡ್ತಾ ಇದ್ದೀನಿ. ಸೊ ನಾವು ಬಾಲ್ಕನಿ ತಗೊಂಡಿರೋದು, ಮೇಲೆ ಹೋಗ್ತಾ ಇದ್ದೀವಿ. ನೋಡಿ ಗೈಸ್, ಜನ ನೋಡಿ ಎಷ್ಟು ಜನ ಇದ್ದಾರೆ. ಫೈನಲಿ ಕಾಂತಾರಕ್ಕೆ ಬಂದ್ವಿ.
ಇನ್ನ ನಾನ್ ಮನಸ್ ಮಾಡಿ ಕರ್ಕೊಂಡ್ ಬಂದಿರ್ಲಿಲ್ಲ ಅಂದ್ರೆ ನಿಜ ಬರ್ತಿರ್ಲಿಲ್ಲ ಇವ್ರೆಲ್ಲ. ನಾನ್ ಗಟ್ಟಿ ಮನ್ಸ್ ಮಾಡಿ ಕರ್ಕೊಂಡ್ ಬಂದಿರೋದಕ್ಕೆ ಬಂದಿರೋದು.
ಹೌದು ಹೌದು ಹೌದು. ಇನ್ನೊಂದು ಸ್ವಲ್ಪ ಬಾ.
ಹೌದು, ನಿಜ ಹೇಳು, ಪ್ರಾಮಿಸ್ ಹೇಳು, ಹೇಳು, ಬರ್ತಿದ್ದಾ?
ಅಯ್ಯೋ, ಅದು ಬೇರೆ ನಮ್ಗೆ ಸಿಗ್ತಾನೆ ಇರ್ಲಿಲ್ಲ ಸೀಟು.
ಸೀಟೇ ಸಿಗ್ಲಿಲ್ಲ. ಆಮೇಲೆ ಇವತ್ತು ಏನೇ ಆಗ್ಲಿ ಹೋಗ್ಲೇಬೇಕು ಅಂತ ಡಿಸೈಡ್ ಮಾಡಿ ಕರ್ಕೊಂಡ್ ಬಂದಿದ್ದೀನಿ.
ಸೊ ಬನ್ನಿ, ಇವಾಗ ಪಿಕ್ಚರ್ ಹೇಗಿರುತ್ತೆ ಅಂತ ತೋರಿಸ್ತೀನಿ.
ಅದು ನಿಮ್ ಇವಳೇನ್ ಕರ್ಕೊಂಡ್ ಬರ್ಬೇಕಲ್ಲ.
ನಿಧಾನ ಬಿದ್ಯಾ ಅದೀಗ ಮೂವಿಗೆ ಇಷ್ಟನಾ? ಎಷ್ಟಕ್ಕೆ ಅರವತ್ತು ರೂಪಾಯಿ,
ಐವತ್ತು ರೂಪಾಯಿ ಇರೋದು ಅರವತ್ತು ರೂಪಾಯಿ.
ಹತ್ತು ರೂಪಾಯಿ ಜಾಸ್ತಿ.
ಜನ ನೋಡಲ್ಲ. ಮೂವಿ ನೋಡಕ್ಕಿಂತ ಮುಂಚೆನೆ ಖಾಲಿ ಮಾಡ್ತೀವೇನೋ.
ಕೊಡ ನಮ್ಮ ಟೇಸ್ಟ್. ಕಾಪಿರೇಟ್ ಬರುತ್ತೆ ನಮ್ಮದನ್ನ ಒದರಾಡ್ತಾರೆ
ಆಫ್ ಮಾಡು.
ನೋಡಿ. ಮೂವಿ ಮುಗಿಸ್ಕೊಂಡು ಟೀ ಕುಡಿತಾರೆ. ಮೂವಿ ಹೇಗಿತ್ತು ಅಂತ ಹೇಳ್ತೀನಿ. ಸೊ ಮೂವಿ ಮಾತ್ರ ಸಖತ್ತಾಗಿತ್ತು. ಮೂವಿ ಮುಗಿಸ್ಕೊಂಡು ಟೀ ಕುಡ್ಕೊಂಡು ಹೋಯ್ತಾ ಇದೀವಿ ಇವಾಗ. ಟೈಮ್ ಬೇರೆ ಆಯಿತು. ಸೌ ಮೂವಿ ಮೂವಿ ಹೇಗಿತ್ತು ಹೇಳು ಮೂವಿ. ಹಾ, ಈ ಬಿಲ್ಡಪ್ ತಗೋಬೇಡ, ಹೇಳು ಹೇಳಲ್ಲೇ.
ಲಾಸ್ಟ್ ಟೆನ್ ಮಿನಿಟ್ಸ್ ಮಾತ್ರ.
ಸೂಪರ್ ಆಗಿದೆ.
ಮಮ್ಮಿ, ಮೂವಿ ಹೆಂಗಿತ್ತು? ಚೆನ್ನಾಗಿತ್ತಾ? ಚೆನ್ನಾಗಿತ್ತು.
ಏನದು ಸ್ಟಾರ್ಟಿಂಗ್ ಇಂದ ಲಾಸ್ಟ್ ನೋಡ್ತಿರಲ್ಲ, ಅದೇನು ಇಲ್ಲ. ಲಾಸ್ಟ್ ಟೆನ್ ಮಿನಿಟ್ಸ್ ಇದೆ ನೋಡು ಗುರು ಪಿಕ್ಚರು.
ಮಸ್ತಾಗಿದೆ, ಮಸ್ತಾಗಿದೆ.
ಅಲ್ಟಿಮೇಟ್ ಮಾತ್ರ. ಮೈ ಎಲ್ಲ ಒಂಥರ ಜುಮ್ ಅನ್ನತ್ತೆ. ಏನ್ ಆಕ್ಟಿಂಗು, ಏನು ಸಖತ್ತಾಗುತ್ತೆ.
ಇವರು ರಿಷಬ್ ಶೆಟ್ಟಿ ಮಾತ್ರ ಬೆಂಕಿಯಾಗಿ ಆಕ್ಟ್ ಮಾಡಿದ್ದಾರೆ ಅಲ್ಲನೇ? ಓಕೆ, ಇವಾಗ ಬನ್ನಿ ಹೋಗುವ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ like, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಬಾಯ್.